ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ವಿಶೇಷವಾಗಿ ನೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪರೀಕ್ಷಾ ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದ್ರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನ್ನಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ದ್ರಾವಿಡ ಭಾಷಾ ವಿಜ್ಞಾನದ ಪ್ರಸಿದ್ಧ ಕೃತಿಗಳ ಬಗ್ಗೆ ವಿಶೇಷವಾಗಿ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ಕಂಟೆಂಟ್ ಮೇಲೆ ಇತ್ತೀಚಿನ ದಿನಗಳಲ್ಲಿ 2 ಅಥವಾ 3 ಪ್ರಶ್ನೆಗಳನ್ನು ಕೇಳೇ ಕೇಳ್ತಿದ್ದಾರೆ. ಅದು ಹೊಂದಿಸಿ ಬರೆಯುವಂತಹ ಸ್ವರೂಪದ ಪ್ರಶ್ನೆಗಳಲ್ಲಾದರೂ ಕೇಳ್ಬೋದು ಅಥವಾ ನೇರವಾದ ಪ್ರಶ್ನೆಗಳನ್ನಾದರೂ ಕೇಳಬಹುದು. ಸೊ ಈ ಒಂದು ತರಗತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಪರೀಕ್ಷೆ ಇರೋದು ಇನ್ನೂ ಕೇವಲ 15 ದಿನಗಳಲ್ಲಿ ಮಾತ್ರ. ಸೊ ಈ 15 ದಿನ ಎಷ್ಟು ರಿವಿಷನ್ ಆಗುತ್ತೋ ಅಷ್ಟು ವಿಷಯಗಳನ್ನು ರಿವಿಷನ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಿಸಿ. ನಾವು ಎಡವೋದು ಎಲ್ಲಿ ಅಂತಂದರೆ, ಗೊತ್ತಿಲ್ಲದೆ ಪ್ರಶ್ನೆಗಳಿಗೆ ಅಜ್ಮಾಸಾಗಿ ನಾವು ಸರಿ ಉತ್ತರವನ್ನು ಕೊಟ್ಟು ಬಂದಿರ್ತೇವೆ. ಆದರೆ ಗೊತ್ತಿರುವಂತಹ ವಿಷಯವನ್ನೇ ಗೊಂದಲ ಮಾಡಿಕೊಂಡು ತಪ್ಪು ಉತ್ತರ ಹಾಕಿದಂತಹ ಸಾಧ್ಯತೆಗಳು ತುಂಬ ಇರುತ್ತೆ. ಸೊ ನೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಕಂಟೆಂಟ್ಗಳನ್ನು ಪುನಃ ಪುನಃ ಸರಿಯಾಗಿ ಅಧ್ಯಯನ ಮಾಡ್ಕೊಳ್ಳಿ. ಎಷ್ಟು ರಿವಿಷನ್ ಆಗುತ್ತೋ ಅಷ್ಟು ವಿಷಯಗಳನ್ನು ಕೂಡ ರಿವಿಷನ್ ಮಾಡಿಕೊಂಡು ಸರಿಯಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುವಂಥ ಅಭ್ಯರ್ಥಿಗಳು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಸಿರಿ ಕನ್ನಡದ ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ಸಂಚಿಕೆಯನ್ನು ಆರಂಭಿಸೋಣ. ಮೊದಲ ರಚನಾಕಾರರು ಹಂಪನ ಅವರು. ವಿಶೇಷವಾಗಿ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಬಹಳ ಅತ್ಯುನ್ನತ ವಿದ್ವಾಂಸರು ಅಂತಂದರೆ ಅದು ಹಂಪನ ಅವರು. ಸೊ ಇವರು ಬರೆದಂತಹ ಪ್ರಮುಖ ಕೃತಿಗಳಂತಂದರೆ ದ್ರಾವಿಡ ಭಾಷಾ ವಿಜ್ಞಾನ, ಭಾಷಾ ವಿಜ್ಞಾನ, ಭಾಷೆ ಮತ್ತು ಭಾಷೆಯ ವಿಜ್ಞಾನಿಗಳು ಮತ್ತು ದ್ರಾವಿಡ ಸಂಖ್ಯಾ ವಾಚಕಗಳು. ಇವು 5 ಕೂಡ ಪ್ರಮುಖವಾದಂತಹ ದ್ರಾವಿಡ ಭಾಷಾ ವಿಜ್ಞಾನದ ಕೃತಿಗಳು. ಇದರಲ್ಲಿ ದ್ರಾವಿಡ ಭಾಷಾ ವಿಜ್ಞಾನ ಎಂಬ ಕೃತಿ 1966ರಲ್ಲಿ ಪ್ರಕಟಗೊಂಡಿದೆ. ಅದೇ ರೀತಿಯಾಗಿ ಭಾಷಾ ವಿಜ್ಞಾನ ಎಂಬ ಕೃತಿ 1968ರಲ್ಲಿ ಪ್ರಕಟಗೊಂಡಿದೆ. ಭಾಷೆ ಎಂಬ ಕೃತಿ 1973ರಲ್ಲಿ ಪ್ರಕಟಗೊಂಡ್ರೆ, ಭಾಷೆ ವಿಜ್ಞಾನಿಗಳು ಎಂಬ ಕೃತಿ 1980ರಲ್ಲಿ ಪ್ರಕಟಗೊಂಡಿದೆ. ಹಂಪನವರು ಬರೆದಂತಹ ಈ ಒಂದು ದ್ರಾವಿಡ ಭಾಷಾ ವಿಜ್ಞಾನ ಕೃತಿಗಳ ಕುರಿತು ಕಾಲಾನುಕ್ರಮದಲ್ಲಿ ಕೂಡ ಕೇಳುವಂತಹ ಸಾಧ್ಯತೆ ಇದೆ. ಸೊ ಇಶ್ವಿಗಳನ್ನು ವಿಶೇಷವಾಗಿ ಗಮನಿಸ್ತಾ ಹೋಗಿ ಸ್ನೇಹಿತರೆ. ಸೊ ಇವೈದು ಕೂಡ ಹಂಪನ ಅವರ ಪ್ರಸಿದ್ಧವಾದಂಥ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೃತಿಗಳು. ಮುಂದಿನ ರಚನಾಕಾರರು ಸಂಗಮೇಶ್ ಸವದತ್ತಿಮಠ್. ವಿಶೇಷವಾಗಿ ಇವರು ಕೂಡ ಈ ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂತೆ ಬಹಳ ಅಮೂಲ್ಯವಾದಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಸೊ ಇವರ ಒಂದು ರಚನೆಗಳಂತ ಬಂದರೆ ದ್ರಾವಿಡ ಭಾಷಾ ಪ್ರಸಂಗ, ಜನಪದ ಸಾಹಿತ್ಯ ಸಮೀಕ್ಷೆ, ತೌಲನಿಕ ದ್ರಾವಿಡ ಭಾಷಾ ವಿಜ್ಞಾನ, ಕನ್ನಡ ಭಾಷಾ ವ್ಯಾಸಂಗ, ಇವು ನಾಲ್ಕು ಕೂಡ ಪ್ರಸಿದ್ಧವಾದಂತಹ ಸಂಗಮೇಶ್ ಸವದತ್ತಿಮಠ ಅವರ ಪ್ರಸಿದ್ಧವಾದಂತಹ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೃತಿಗಳು. ಇದರಲ್ಲಿ ಬಹಳಷ್ಟು ಬಾರಿ ರಿಪೀಟ್ ಆದಂತಹ ಕೃತಿ ಅಂತಂದರೆ ಅದು ದ್ರಾವಿಡ ಭಾಷಾ ಪ್ರಸಂಗ ಮತ್ತು ಜನಪದ ಸಾಹಿತ್ಯ ಸಮೀಕ್ಷೆ ಹಾಗೆ ತೌಲನಿಕ ದ್ರಾವಿಡ ಭಾಷಾ ವಿಜ್ಞಾನ. ಈ ಮೂರು ಕೃತಿಗಳನ್ನು ಕೂಡ ಬಹಳಷ್ಟು ಸಾರಿ ಪದೇ ಪದೇ ಕೇಳಿದ್ದಾರೆ. ಸೊ ವಿಶೇಷವಾಗಿ ಗಮನಿಸಿ. ಹಾಗೆ ಮುಂದಿನ ರಚನಾಕಾರ ಅಂತ ಬಂದರೆ ಆರ್ ನರಸಿಂಹಾಚಾರ್ಯ ಅವರು. ವಿಶೇಷವಾಗಿ ಇವರು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಪ್ರಮುಖ ಎರಡು ಕೃತಿಗಳನ್ನು ಬರೆದಿದ್ದಾರೆ. ಇವೆರಡೂ ಕೃತಿಗಳ ಮೇಲೂ ಕೂಡ ಹಲವಾರು ಬಾರಿ ಪ್ರಶ್ನೆ ಮಾಡಿದ್ದಾರೆ. ರಿಪೀಟ್ ರಿಪೀಟ್ ಆದಂತಹ ಒಂದು ಕೃತಿಗಳು ಇವಾಗಿರ್ತವೆ. ಸೊ ಅವು ಯಾವ ಕೃತಿಗಳಂತಂದರೆ ಹಿಸ್ಟ್ರಿ ಆಫ್ ಕರ್ನಾಟಕ ಲ್ಯಾಂಗ್ವೇಜ್ ಮತ್ತು ಹಿಸ್ಟ್ರಿ ಆಫ್ ಕನ್ನಡ ಲಿಟ್ರೇಚರ್. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಹಿಸ್ಟ್ರಿ ಆಫ್ ಕರ್ನಾಟಕ ಲ್ಯಾಂಗ್ವೇಜ್ ಎಂಬ ಕೃತಿ ಬೇರೆ, ಹಿಸ್ಟ್ರಿ ಆಫ್ ಕನ್ನಡ ಲಿಟ್ರೇಚರ್ ಎಂಬ ಕೃತಿ ಬೇರೆ. ಇದರಲ್ಲಿ ಹಿಸ್ಟ್ರಿ ಆಫ್ ಕರ್ನಾಟಕ ಲ್ಯಾಂಗ್ವೇಜ್ 1934ರಲ್ಲಿ ಪ್ರಕಟಗೊಂಡ್ರೆ, ಹಿಸ್ಟ್ರಿ ಆಫ್ ಕನ್ನಡ ಲಿಟ್ರೇಚರ್ ಎಂಬ ಕೃತಿ 1935ರಲ್ಲಿ ಪ್ರಕಟಗೊಂಡಿದೆ. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಇಲ್ಲಿ ಕರ್ನಾಟಕ ಕನ್ನಡ ಎಂಬ ಎರಡೇ ಪದಗಳ ಬದಲಾವಣೆ ಇರುವಂತಹ ಎರಡು ಕೃತಿಗಳಿವು. ಇದರಲ್ಲಿ ಹಿಸ್ಟ್ರಿ ಆಫ್ ಕರ್ನಾಟಕ ಲ್ಯಾಂಗ್ವೇಜ್ ಎಂಬ ಕೃತಿ 1934ರಲ್ಲಿ ಪ್ರಕಟಗೊಂಡಿದೆ. ಹಾಗೆ ಹಿಸ್ಟ್ರಿ ಆಫ್ ಕನ್ನಡ ಲಿಟ್ರೇಚರ್ ಎಂಬ ಕೃತಿ 1935ರಲ್ಲಿ ಪ್ರಕಟಗೊಂಡಿದೆ. ವಿಶೇಷವಾಗಿ ಇವೆರಡು ಕೃತಿಗಳನ್ನು ಇಟ್ಟುಕೊಂಡು ಹಲವಾರು ಬಾರಿ ಪ್ರಶ್ನೆ ಮಾಡಿದ್ದಾರೆ. ಇಸ್ವಿಗಳನ್ನು ಇಟ್ಕೊಂಡು ಪ್ರಶ್ನೆ ಮಾಡಿದ್ದಾರೆ, ಕೃತಿಯನ್ನು ಇಟ್ಕೊಂಡು ಪ್ರಶ್ನೆ ಮಾಡಿದ್ದಾರೆ, ಹಾಗೆ ಕೃತಿಕಾರನ ಇಟ್ಟುಕೊಂಡು ಕೂಡ ಪ್ರಶ್ನೆ ಮಾಡಿದ್ದಾರೆ. ಸೊ ವಿಶೇಷವಾಗಿ ಗಮನಿಸಬೇಕು. ಹಾಗೆ ಮುಂದಿನ ರಚನಾಕಾರ ಅಂತ ಬಂದರೆ ಕೃಷ್ಣ ಪರಮೇಶ ಭಟ್ಟ. ವಿಶೇಷವಾಗಿ ಇವರು ಕೂಡ ಬಹಳ ಪ್ರಮುಖವಾದಂಥ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಸಿದ್ಧವಾದಂಥ ಕೃತಿಯನ್ನು ಬರೆದಿದ್ದಾರೆ. ಅದು ಉಪಭಾಷೆ. ಉಪಭಾಷೆ ಅನ್ನೋದು ಕೃಷ್ಣ ಪರಮೇಶ ಭಟ್ಟ ಅವರು ಬರೆದಂಥ ಪ್ರಸಿದ್ಧವಾದಂಥ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೃತಿ. ವಿಶೇಷವಾಗಿ ಗಮನಿಸ್ಕೊಳ್ಳಿ. ಮುಂದಿನ ರಚನಾಕಾರರು ರಾಯ ಧಾರವಾಡ್ಕರ್ ಅವರು. ವಿಶೇಷವಾಗಿ ಇವರು ಕೂಡ ಈ ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ತಮ್ಮ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಲೇಖನಗಳ ಮೂಲಕ, ಕೃತಿಗಳ ಮೂಲಕ. ಇವರ ಒಂದು ರಚನೆ ಅಂತ ಬಂದರೆ ಕನ್ನಡ ಭಾಷಾಶಾಸ್ತ್ರ, ಇದು 1950ರಲ್ಲಿ ಪ್ರಕಟಗೊಂಡಿದೆ. ಕನ್ನಡ ಭಾಷಾಶಾಸ್ತ್ರ ಇದು ರಾಯ ಧಾರವಾಡ್ಕರ್ ಅವರ ಸುಪ್ರಸಿದ್ಧವಾದಂಥ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಕೃತಿ. ಇದು 1950ರಲ್ಲಿ ಪ್ರಕಟಗೊಂಡಿದೆ.
ಮುಂದಿನ
ರಚನಾಕಾರರು ಎಂ ಚಿದಾನಂದ ಮೂರ್ತಿಯವರು. ಸೊ ಇವರು ಬರೆದಂಥ ಸುಪ್ರಸಿದ್ಧವಾದಂತಹ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೃತಿ ಅಂತಂದರೆ ಭಾಷಾ ವಿಜ್ಞಾನದ ಮೂಲ ತತ್ವಗಳು. ಭಾಷಾ ವಿಜ್ಞಾನದ ಮೂಲ ತತ್ವಗಳು ಇದು ಎಂ ಚಿದಾನಂದ ಮೂರ್ತಿಯವರು ಬರೆದಂಥ ಸುಪ್ರಸಿದ್ಧವಾದಂಥ ಕೃತಿ. ಇದು 1995ರಲ್ಲಿ ಪ್ರಕಟಗೊಂಡಿದೆ.
ಈ ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂಥ ಕೃತಿಗಳ ಕುರಿತು ಪ್ರಶ್ನೆಗಳನ್ನು ಕೇಳುವಾಗ ವಿಶೇಷವಾಗಿ ನೇರವಾಗಿ ಕೃತಿ ಹೆಸರನ್ನು ಕೊಟ್ಬಿಟ್ಟು ಇದು ಯಾರ ರಚನೆ ಅಂತ ಹೇಳಿ ಕೇಳಿದ್ದಾರೆ. ಇನ್ನೊಂದು ಸಾರಿ ಕೃತಿಕಾರರ ಹೆಸರುಗಳನ್ನು ಒಂದು ಪಟ್ಟಿಯಲ್ಲಿ ಕೊಟ್ಟು ಇನ್ನೊಂದು ಬದಿಯಲ್ಲಿ ಕೃತಿ ಹೆಸರನ್ನು ಕೊಟ್ಬಿಟ್ಟು ಹೊಂದಿಸಿ ಬರೆಯುವ ಸ್ವರೂಪದಲ್ಲಿಯೂ ಕೂಡ ಕೇಳಿದ್ದಾರೆ. ಇನ್ನು ಮತ್ತೊಂದು ಸಾರಿ ಹೇಗೆ ಕೇಳಿದ್ದಾರೆ ಅಂತಂದರೆ, ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂಥ ಪ್ರಸಿದ್ಧ ವಿದ್ವಾಂಸರ ಹೆಸರುಗಳನ್ನು ಕೊಟ್ಟು ಇವರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಬಾರಿ ಕೃತಿಗಳ ಹೆಸರುಗಳನ್ನು ಕೊಟ್ಟು ಇವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಈ ರೀತಿ ಸ್ವರೂಪದ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರಿಸ್ಬೇಕಂತಂದರೆ ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂತಹ ವಿದ್ವಾಂಸರು ಬರೆದಂತಹ ಕೃತಿಗಳ ಜೊತೆಗೆ ಅವುಗಳು ಪ್ರಕಟಗೊಂಡಂಥ ವರ್ಷ ಜೊತೆಗೆ ಆ ವಿದ್ವಾಂಸರ ಕಾಲದ ವಿಶೇಷತೆಯನ್ನು ಕೂಡ ನಾವು ತಿಳ್ಕೊಳ್ಳೋದು ಅವಶ್ಯಕವಾಗಿದೆ.
ಸೊ ಎಂ ಚಿದಾನಂದ ಮೂರ್ತಿಯವರು ಬರೆದಂಥ ಸುಪ್ರಸಿದ್ಧವಾದಂಥ ದ್ರಾವಿಡ ಭಾಷಾ ವಿಜ್ಞಾನದ ಕೃತಿ ಅಂತಂದರೆ ಭಾಷಾ ವಿಜ್ಞಾನದ ಮೂಲ ತತ್ವಗಳು. ಇದು 1995ರಲ್ಲಿ ಪ್ರಕಟಗೊಂಡಿದೆ. ಸೊ ಹಾಗೆ ಮುಂದಿನ ರಚನಾಕಾರರು ಅಂತ ಬಂದರೆ ಎಚ್ ಎಸ್ ಬಿಳಿಗಿರಿ ಅವರು. ಎಚ್ ಎಸ್ ಬಿಳಿಗಿರಿ ಅವರು ಬರೆದಂಥ ಸುಪ್ರಸಿದ್ಧವಾದಂತಹ ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂಥ ಕೃತಿ ಅಂತಂದರೆ ವರ್ಣನಾತ್ಮಕ ವ್ಯಾಕರಣದ ಮೂಲತತ್ವಗಳು. ವರ್ಣನಾತ್ಮಕ ವ್ಯಾಕರಣದ ಮೂಲತತ್ವಗಳು ಇದು ಎಚ್ ಎಸ್ ಬಿಳಿಗಿರಿಯವರು ಬರೆದಂಥ ಸುಪ್ರಸಿದ್ಧವಾದಂಥ ಕೃತಿ. ಇದು 1970ರಲ್ಲಿ ಪ್ರಕಟಗೊಂಡಿದೆ. ವಿಶೇಷವಾಗಿ ಈ ಒಂದು ಕೃತಿಯನ್ನು ಕೂಡ ಹಲವಾರು ಬಾರಿ ರಿಪೀಟ್ ಆದಂಥ ಪ್ರಶ್ನೆ ಆಗಿರುತ್ತೆ. ಸೊ ವಿಶೇಷವಾಗಿ ನೋಡಬೇಕು, ಎಚ್ ಎಸ್ ಬಿಳಿಗಿರಿಯವರು ಬರೆದಂಥ ಸುಪ್ರಸಿದ್ಧವಾದಂಥ ಕೃತಿ ಅಂತಂದರೆ ವರ್ಣನಾತ್ಮಕ ವ್ಯಾಕರಣ ಮೂಲತತ್ವಗಳು. ಇದು 1970ರಲ್ಲಿ ಪ್ರಕಟಗೊಂಡಿದೆ. ಹಾಗೆ ಮುಂದಿನ ರಚನಾಕಾರ ಅಂತ ಬಂದರೆ ಶ್ರೀರಂಗ ಅವರು ಬರ್ತಾರೆ. ಸೊ ಇವರು ಬರೆದಂತಹ ಸುಪ್ರಸಿದ್ಧವಾದಂತಹ ಕೃತಿ ಅಂತಂದರೆ ಶಾರದೆ ಸಂಸಾರ. ಇದು 1932ರಲ್ಲಿ ಪ್ರಕಟಗೊಂಡಿದೆ. ವಿಶೇಷವಾಗಿ ಗಮನಿಸಬೇಕು, ಶ್ರೀರಂಗ ಅವರು ಬರೆದಂಥ ಸುಪ್ರಸಿದ್ಧವಾದಂತಹ ಭಾಷೆಯ ಪ್ರಮುಖ ಕೃತಿ ಅಂತಂದರೆ ಅದು ಶಾರದೆ ಸಂಸಾರ. ಇದು 1932ರಲ್ಲಿ ಪ್ರಕಟಗೊಂಡಿದೆ. ವಿಶೇಷವಾಗಿ ಗಮನಿಸಬೇಕು ಸ್ನೇಹಿತರೆ, ಏಕೆಂದರೆ ಶಾರದೆ ಸಂಸಾರ ಎಂಬ ಕೃತಿ ಅಂತ ಕೊಟ್ಟು ಇದು ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂತಹ ಕೃತಿನೋ ಅಥವಾ ಕಾದಂಬರಿಯೋ ಅಥವಾ ನಾಟಕನೋ ಅಂತ ಹೇಳಿ ಪ್ರಶ್ನೆಯಾಗಿ ಕೂಡ ಕೇಳೋವಂಥ ಚಾನ್ಸಸ್ ಇರುತ್ತೆ. ಸೊ ಕೃತಿಯ ಶೀರ್ಷಿಕೆಯನ್ನು ನೋಡಿದಾಗ ಇದೊಂದು ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂಥ ಕೃತಿ ಅಂತ ಹೇಳಿ ಎಷ್ಟೋ ಜನಕ್ಕೆ ಇದು ಅನಿಸುವುದಿಲ್ಲ. ಹೊಸದಾಗಿ ನೋಡುವಂತಹ, ಹೊಸದಾಗಿ ಓದುವಂಥ ಅಭ್ಯರ್ಥಿಗಳಿಗೆ ಇದು ತುಂಬ ಗೊಂದಲ ಅನಿಸುತ್ತೆ. ಆದರೆ ಶ್ರೀರಂಗವರು ಬರೆದಂತಹ ಈ ಶಾರದೆ ಸಂಸಾರ ಎಂಬ ಕೃತಿ ವಿಶೇಷವಾಗಿ ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂಥ ಕೃತಿಯಾಗಿದೆ. ಸೊ ಇದು 1932ರಲ್ಲಿ ಪ್ರಕಟಗೊಂಡಿದೆ.
ಮುಂದಿನ ರಚನಾಕಾರರು ಸಾಸಿ ಮರಳಯ್ಯನವರು. ವಿಶೇಷವಾಗಿ ಇವರು ಬರೆದಂತಹ ಕನ್ನಡ ಭಾಷಾ ಚರಿತ್ರೆ ಎಂಬ ಕೃತಿ ದ್ರಾವಿಡ ಭಾಷಾ ಒಂದು ಕೃತಿಗಳಲ್ಲಿ ಬಹಳ ಪ್ರಸಿದ್ಧವಾದಂತಹ ಕೃತಿ ಅಂತ ಹೇಳ್ಬೋದು. ಈ ಒಂದು ಕೃತಿಯ ಕುರಿತು ಹಲವಾರು ಬಾರಿ ಕೆಸೆಟ್ ಪರೀಕ್ಷೆಯಲ್ಲೂ ಕೂಡ ತುಂಬ ಸಾರಿ ರಿಪೀಟ್ ಆದಂಥ ಒಂದು ಪ್ರಶ್ನೆ ಇದು. ಕನ್ನಡ ಭಾಷಾ ಚರಿತ್ರೆ, ಇದರ ರಚನಾಕಾರರು ಸಾಸಿ ಮರಳಯ್ಯನವರು.
ಇನ್ನು ಮುಂದಿನ ರಚನಾಕಾರರು ಕೆ ಕೆಂಪೇಗೌಡ ಅವರು. ವಿಶೇಷವಾಗಿ ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಸಿದ್ಧವಾದಂಥ ಕೃತಿಗಳನ್ನು ಬರೆದವರು ಅಂತಂದರೆ ಅದು ಕೆ ಕೆಂಪೇಗೌಡ ಅವರು. ಸೊ ಇವರು ಬರೆದಂತಹ ರಚನೆಗಳಂತ ಬಂದರೆ ಕನ್ನಡ ಭಾಷಾ ಚರಿತ್ರೆ, ಭಾಷಾ ವಿಜ್ಞಾನ ಕೋಶ, ಧ್ವನಿ ವಿಜ್ಞಾನ, ಧ್ವನಿಮಾ ವಿಜ್ಞಾನ, ಹಾಗೆ ತೌಲನಿಕ ದ್ರಾವಿಡ ಭಾಷಾ ವಿಜ್ಞಾನ, ಕನ್ನಡ ಭಾಷಾ ಸ್ವರೂಪ, ಸಾಮಾನ್ಯ ಭಾಷಾ ವಿಜ್ಞಾನ ಮತ್ತು ಕನ್ನಡ ಉಪಭಾಷೆಗಳ ಅಧ್ಯಯನ ಇವೆಲ್ಲವೂ ಕೂಡ ಕೆ ಕೆಂಪೇಗೌಡ ಅವರು ಬರೆದಂಥ ಸುಪ್ರಸಿದ್ಧವಾದಂತಹ ಭಾಷೆಗೆ ಸಂಬಂಧಪಟ್ಟಂತಹ ಕೃತಿಗಳು. ಇದರಲ್ಲಿ ಕನ್ನಡ ಭಾಷಾ ಚರಿತ್ರೆ ಎಂಬ ಕೃತಿ 1996ರಲ್ಲಿ ಪ್ರಕಟಗೊಂಡಿದೆ. ಹಾಗೆ ಭಾಷಾ ವಿಜ್ಞಾನದ ಕೋಶ ಎಂಬ ಕೃತಿ 1976ರಲ್ಲಿ ಪ್ರಕಟಗೊಂಡ್ರೆ, ಧ್ವನಿ ವಿಜ್ಞಾನ ಎನ್ನುವುದು 1979ರಲ್ಲಿ, ಧ್ವನಿಮಾ ವಿಜ್ಞಾನ 1980ರಲ್ಲಿ. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಧ್ವನಿ ವಿಜ್ಞಾನ 1979ರಲ್ಲಿ, ಧ್ವನಿಮಾ ವಿಜ್ಞಾನ 1980ರಲ್ಲಿ. ಹಾಗೆ ತೌಲನಿಕ ದ್ರಾವಿಡ ಭಾಷಾ ವಿಜ್ಞಾನ ಅನ್ನೋದು 1996ರಲ್ಲಿ ಪ್ರಕಟಗೊಂಡಿದೆ. ಹಾಗೆ ಕನ್ನಡ ಭಾಷಾ ಸ್ವರೂಪ ಎಂಬ ಕೃತಿ 1997ರಲ್ಲಿ ಪ್ರಕಟಗೊಂಡ್ರೆ, ಸಾಮಾನ್ಯ ಭಾಷಾ ವಿಜ್ಞಾನ 1993, ವಿಶೇಷವಾಗಿ ಕನ್ನಡ ಉಪಭಾಷೆಗಳ ಅಧ್ಯಯನ ಎಂಬ ಕೃತಿ 2002ರಲ್ಲಿ ಪ್ರಕಟಗೊಂಡಿದೆ. ಸೊ ಇವೆಲ್ಲವೂ ಕೂಡ ಕೆ ಕೆಂಪೇಗೌಡ ಅವರು ಬರೆದಂಥ ಪ್ರಸಿದ್ಧವಾದಂತಹ ಕೃತಿಗಳು. ಸೊ ಇವುಗಳ ಇಶ್ವಿಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸರಿಯಾಗಿ ಗಮನಿಸ್ತಾ ಹೋಗಿ ಸ್ನೇಹಿತರೆ. ಇನ್ನು ಮುಂದಿನ ರಚನಾಕಾರರು DN Shankara Bhatta ಅವರು. ವಿಶೇಷವಾಗಿ ಕನ್ನಡಕ್ಕೆ ಬಹಳ ಪ್ರಸಿದ್ಧವಾದಂತಹ, ಅದರಲ್ಲೂ ಭಾಷೆ ಮತ್ತು ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂಥ ಪುಸ್ತಕವನ್ನು ಬರೆದವರು ಅಂತಂದರೆ DN Shankara Bhatta ಅವರು. ಸೊ ಇವರು ಬರೆದಂಥ ವಿಶೇಷವಾದಂತಹ ಕೃತಿಗಳಂತ ಬಂದರೆ ಕನ್ನಡ ವ್ಯಾಕರಣಗಳ ಒಳರಚನೆ ಮತ್ತು ಅರ್ಥವ್ಯವಸ್ಥೆ, ಮತ್ತು ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ, ಹಾಗೆ ಕನ್ನಡ ಕಲ್ಪಿತ ಭಾಷೆಯ ಚರಿತ್ರೆ, ಇವು ಮೂರು ಕೂಡ DN Shankara Bhat ಅವರ ಪ್ರಮುಖ ರಚನೆಗಳು. ಕನ್ನಡ ವ್ಯಾಖ್ಯೆಗಳ ಒಳರಚನೆ ಮತ್ತು ಅರ್ಥವ್ಯವಸ್ಥೆ, ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಮತ್ತು ಕನ್ನಡ ಕಲ್ಪಿತ ಭಾಷೆಯ ಚರಿತ್ರೆ, ಇವು ಮೂರು ಕೂಡ DN Shankara Bhat ಅವರ ಪ್ರಮುಖವಾದಂತಹ ಕೃತಿಗಳು. ಇದರಲ್ಲಿ ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಎಂಬ ಕೃತಿಯನ್ನು ಭಾರಿ ಪ್ರಶ್ನೆಯಾದಂತಹ ಕೃತಿ ಇದು, ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ. ಜೊತೆಗೆ ಒಂದೆರಡು ಮೂರು ಬಾರಿ ಕನ್ನಡ ಕಲ್ಪಿತ ಭಾಷೆ ಚರಿತ್ರೆ ಎಂಬ ಕೃತಿಯನ್ನು ಕೂಡ ಜೊತೆಗೆ ಕೇಳಿದ್ದಾರೆ. ಸೊ ಇವೆರಡು ಕೃತಿಗಳನ್ನು ವಿಶೇಷವಾಗಿ ಗಮನಿಸ್ಕೊಳ್ಳಿ. ಇನ್ನು ಮುಂದಿನ ರಚನಾಕಾರರು JS ಕುಳ್ಳಿಯವರು. ಸೊ ಇವರು ಬರೆದಂಥ ಸುಪ್ರಸಿದ್ಧವಾದಂಥ ದ್ರಾವಿಡ ಭಾಷಾ ವಿಜ್ಞಾನದ ಕೃತಿಗಳನ್ನು ಪದೇ ಪದೇ ರಿಪೀಟ್ ಮಾಡುವಂತಹ ಒಂದು ಕೃತಿಗಳಾಗ್ತವೆ. ಸೊ ಇವರ ರಚನೆಗಳಂತ ಬಂದರೆ ವರ್ಣನಾತ್ಮಕ ಭಾಷಾ ವಿಜ್ಞಾನ ಮತ್ತು ಐತಿಹಾಸಿಕ ಭಾಷಾ ವಿಜ್ಞಾನ. ವಿಶೇಷವಾಗಿ ನೋಡ್ಕೊಳ್ಳಿ, ವರ್ಣನಾತ್ಮಕ ಭಾಷಾ ವಿಜ್ಞಾನ ಮತ್ತು ಐತಿಹಾಸಿಕ ಭಾಷಾ ವಿಜ್ಞಾನ. ಇದರಲ್ಲಿ ತುಂಬ ಸಾರಿ ರಿಪೀಟ್ ಆದಂಥ ಕೃತಿ ಅಂತಂದರೆ ವರ್ಣನಾತ್ಮಕ ಭಾಷಾ ವಿಜ್ಞಾನ. ಇದರ ಬಗ್ಗೆ ಹಲವಾರು ಬಾರಿ ಪ್ರಶ್ನೆ ಮಾಡಿದರೆ ಇದೇ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ 2021ರಿಂದ 25ರವರೆಗೆ ಹಲವಾರು ಬಾರಿ ಇದನ್ನು ಕೇಳಿದ್ದಾರೆ. ಸೊ ಈ ಒಂದು ಕೃತಿ 1973ರಲ್ಲಿ ಪ್ರಕಟಗೊಂಡಿದೆ, ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ. JS ಕುಳ್ಳಿಯವರು ಬರೆದಂಥ ಸುಪ್ರಸಿದ್ಧವಾದಂಥ ದ್ರಾವಿಡ ಭಾಷಾ ವಿಜ್ಞಾನದ ಕೃತಿ ಅಂತಂದರೆ ವರ್ಣನಾತ್ಮಕ ಭಾಷಾ ವಿಜ್ಞಾನ, ಇದು 1973ರಲ್ಲಿ ಪ್ರಕಟಗೊಂಡಿದೆ.
ಇನ್ನು ಮುಂದಿನ ರಚನಾಕಾರರು ಅಂತ ಬಂದರೆ MH Krishnaiah ಅವರು. ಸೊ MH Krishnaiah ಅವರು ಬರೆದಂಥ ಸುಪ್ರಸಿದ್ಧವಾದಂತಹ ಭಾಷೆಗೆ ಸಂಬಂಧಪಟ್ಟಂಥ ಕೃತಿ ಅಂತಂದರೆ ಸಂಕ್ಷಿಪ್ತ ಕನ್ನಡ ಭಾಷೆಯ ಚರಿತ್ರೆ. ಸಂಕ್ಷಿಪ್ತ ಕನ್ನಡ ಭಾಷೆಯ ಚರಿತ್ರೆ ಅನ್ನೋದು MH ಕೃಷ್ಣಯ್ಯನವರು ಬರೆದಂಥ ಸುಪ್ರಸಿದ್ಧವಾದಂಥ ಕೃತಿ. ಈ ಬಗ್ಗೆ ಕೂಡ ಹಲವಾರು ಬಾರಿ ಪ್ರಶ್ನೆ ಮಾಡಿದ್ದಾರೆ. ಸಂಕ್ಷಿಪ್ತ ಕನ್ನಡ ಭಾಷೆಯ ಚರಿತ್ರೆ ಇದು MH ಕೃಷ್ಣಯ್ಯನವರು ಬರೆದಂಥ ಸುಪ್ರಸಿದ್ಧವಾದಂತಹ ಕೃತಿಯಾಗಿದೆ, ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ. ಮುಂದಿನ ರಚನಾಕಾರರು VB Pujar ಅವರು.
ಕನ್ನಡ ಭಾಷಾ ವಿವೇಚನೆ ಎಂಬ ಕೃತಿಯನ್ನು ಬರೆದಿದ್ದಾರೆ. ಸೊ ಇದು ಕೂಡ ಪ್ರಸಿದ್ಧವಾದಂಥ ಕೃತಿ ಅಂತ ಹೇಳ್ಬೋದು. ಇದುವರೆಗೂ ಕೇಳಿಲ್ಲ, ಸೊ ಮುಂದೆ ಕೇಳುವಂಥ ಚಾನ್ಸಸ್ ಇದೆ. VB ಪೂಜಾರವರು ಬರೆದಂತಹ ಭಾಷೆಗೆ ಸಂಬಂಧಪಟ್ಟಂಥ ಬಹಳ ಪ್ರಮುಖವಾದಂತಹ ಕೃತಿ ಅಂತಂದರೆ ಕನ್ನಡ ಭಾಷಾ ವಿಮೋಚನೆ.
ಸೊ ಸ್ನೇಹಿತರೆ, ವಿಶೇಷವಾಗಿ ಈ ಎಲ್ಲ ಮಾಹಿತಿಗಳು ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದಂತಹ ಕಂಟೆಂಟ್ ಆಗುತ್ತೆ. ಜೊತೆಗೆ ಕೆಲವೊಂದು ಸರಳವಾದಂಥ ವಿಷಯಗಳನ್ನು ತಿಳ್ಕೊಂಡ್ರೆ ನಾವು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸ್ಬೋದಾಗಿದೆ. ಸೊ ಈ ಎಲ್ಲ ಮಾಹಿತಿಗಳು ತಮ್ಮ ಹತ್ರ ಇದ್ದರೆ ಜಸ್ಟ್ ಗಮನಿಸ್ತಾ ಹೋಗಿ, ಇಲ್ಲಾಂದರೆ ಒಂದು ಕಡೆ ನೀಟಾಗಿ ಬರೆದಿಟ್ಕೊಳ್ಳಿ. ಸೊ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.